ಸನಾತನ ಸಂಸ್ಕೃತಿ, ಧಾರ್ಮಿಕ ಕಾರ್ಯಗಳು ಮತ್ತು ಆಧ್ಯಾತ್ಮಿಕ ಚಿಂತನೆಯಿಂದ ಮಾನವ ಜನ್ಮ ಸಾರ್ಥಕಗೊಳ್ಳುತ್ತದೆ ಎಂದು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹಾಸನ ಶಾಖೆಯ ಪೀಠಾಧ್ಯಕ್ಷ ಶ್ರೀ ಶಂಭುನಾಥ ಸ್ವಾಮೀಜಿ ಅಭಿಪ್ರಾಯಪಟ್ಟರು. ಶನಿವಾರ ಸಂತೆ ಸಮೀಪದ ಮೂದರವಳ್ಳಿ ಗ್ರಾಮದಲ್ಲಿ ಜೀರ್ಣೋದ್ಧಾರಗೊಂಡಿರುವ ಆರುನೂರು ವರ್ಷಗಳ ಇತಿಹಾಸವುಳ್ಳ ಶ್ರೀ ಈಶ್ವರ ಮತ್ತು ಕಟ್ಟೆಬಸವಣ್ಣ ಸ್ವಾಮಿ ದೇವರ ಪ್ರತಿಷ್ಠಾಪನೆ ಮತ್ತು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಆಶೀರ್ವಚನ ನೀಡಿದರು. ಪರಿಶುದ್ಧ ಮನಸ್ಸಿಗೆ ದ್ವೇಷವನ್ನು ನಾಶ ಮಾಡುವ ಶಕ್ತಿ ಇದೆ. ಆ ನಿಟ್ಟಿನಲ್ಲಿ ಧಾರ್ಮಿಕ ಆಧ್ಯಾತ್ಮಿಕ ಚಿಂತನೆಯನ್ನು ಬೆಳೆಸಿಕೊಳ್ಳಬೇಕೆಂದು ಸ್ವಾಮೀಜಿ ಹೇಳಿದರು.
ಮನುಷ್ಯ ಹುಡ್ತೀವೋ ಗೊತ್ತಿಲ್ಲ ನಮಗೆ. ಈಗ ವಿಶೇಷವಾದಂತಹ ಎಲ್ಲ ಜ್ಞಾನವನ್ನ, ತಿಳುವಳಿಕೆಯನ್ನ ಭಗವಂತ ನಮಗೆ ಕಲ್ಪಿಸಿ ಮನುಷ್ಯತ್ವ ಇರುವಂತಹ ಒಂದು ಮನುಷ್ಯ ಜನ್ಮವನ್ನ ನಮಗೆ ಭಗವಂತ ಕೊಟ್ಟಿದ್ದಾನೆ. ನಾವ್ ಯಾಕೆ ಸಾರ್ಥಕ ಮಾಡ್ಕೊಳ್ಬಾರ್ದು? ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರಂ ಅಂತೇಳಿ. ಈ ಶರೀರ ಯಾವುದಕ್ಕೋಸ್ಕರ ಹುಟ್ಟಿದೆ? ಜಾತಸ್ಯ ಮರಣಂ ಧ್ರುವಂ, ಹುಟ್ಟದ ಮನುಷ್ಯ ಸಾಯಲೇಬೇಕಂತೆ. ಆ ಹುಟ್ಟು ಸಾವು ಮಧ್ಯದಲ್ಲಿರುವಂತಹ ಈ ಸುಂದರವಾದಂತಹ ಜನ್ಮವನ್ನ ಹೇಗೆಲ್ಲ ಸಾರ್ಥಕ ಮಾಡ್ಕೊಳ್ಬೇಕು ಅಂತೇಳಿ ಹಿರಿಯರು, ಗುರುಗಳು, ದಾಸವರೇಣ್ಯರು, ತಿಳಿದಂಥವರು, ಜ್ಞಾನಿಗಳು ಎಲ್ಲರೂ ಕೂಡ ಈ ಮನುಷ್ಯ ಜನ್ಮ ಕೊಡ್ಬೇಕು ಅಂತೇಳಿ ಎಲ್ಲರೂ ಹೇಳ್ತಾರೆ. ಆದ್ರೆ ಯಾವ ರೀತಿ ನಾವು ಸಾರ್ಥಕ ಮಾಡ್ಕೊಳ್ಬೇಕು ಅಂತೇಳಿ ಒಂದು ಮಾರ್ಗದರ್ಶನ ಬೇಕು, ಒಂದು ತಿಳಿವಳಿಕೆ ಬೇಕು, ಒಂದು ಜ್ಞಾನ ಬೇಕು. ಆ ಜ್ಞಾನದ ಬೆಳಕಿನಲ್ಲಿ ನಾವೆಲ್ಲ ಸಾಗ್ಬೇಕಾಗ್ತದೆ. ನಮ್ಮಲ್ಲಿ ಕಾಣದಲ್ಲೇ ವಿಶೇಷವಾದಂತಹ ಅಂತರ್ಜ್ಯೋತಿಯನ್ನ ನಾವು ಹಚ್ಕೊಳ್ದಲೆ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಬೇಕು. ನೋಡಿ, ನೀವು ನಿನ್ನೆಯಿಂದ ನಮ್ಮೂರಿನಲ್ಲಿ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ, ದೇವರ ಕಾರ್ಯಕ್ಕೆ ನಾವೆಲ್ಲ ಹೋಗ್ತಾ ಇದೀವಿ. ನೀವು ತಯಾರಾಗಿದ್ದೀರಿ, ನಿಮ್ಮ ಮಕ್ಕಳು ತಯಾರು ಮಾಡಿದಿರಿ, ಮನಸ್ಸೆಲ್ಲ ಸ್ವಚ್ಛ ಮಾಡ್ಕೊಂಡಿದ್ದೀರಿ, ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡಿದ್ದೀರಿ. ನಿಮ್ಮ ಮುಖಗಳನ್ನ ನೋಡಿದ್ರೆ ಎಷ್ಟು ಆನಂದ ಆಗ್ತದೆ. ಒಂದ್ ದಿವಸ ಎರಡು ದಿವಸ ದೇವ್ರ ಕಡೆ ಮುಖವನ್ನ ಮಾಡಿದ್ರೆ ಇಷ್ಟೆಲ್ಲ ಆನಂದವಾಗಿ ನಮ್ಮ ಮುಖ ಕಾಣುತ್ತೆ ಅಂತ ಅಂದ್ರೆ ನಾವು ಸುಂದ ಸಾ ಕೊನೆಯವರೆಗೂ ಯಾಕೆ ನಾವು ಆನಂದವಾಗಿರ್ಬಾರ್ದು? ನೋಡಿ, ನಿನ್ನೆಯಿಂದ ನೀವು ಹೆಣ್ಮಕ್ಳು ಗಂಡ್ಮಕ್ಳು ವಿಶೇಷವಾಗಿ ನಿಮ್ಮ ಮುಖಗಳನ್ನ ನೋಡಿದ್ರೆ ತುಂಬಾ ಸಂತೋಷ ಆಗ್ತದೆ. ಯಾಕೆ ಅಂತ ಅಂದ್ರೆ ಸುಮ್ಮನೆ ಕಾಲವನ್ನು ಕಳೆದು ಸಾವು ಉಚಿತವೇ ಅಂದಂಗೆ ಸುಮ್ಮನೆ ಹುಟ್ಟಿದೀವಿ, ಹಾಗೆ ಹೋಗ್ಬೇಡದು. ಎಲ್ಲ ಹಿರಿಯರು ಶರಣರು ಏನಂತ ಸಾರ್ತಾರೆ ಅಂತ ಅಂದ್ರೆ ವಿಶೇಷವಾಗಿ ಮನುಷ್ಯ ಜನ್ಮ ಬಂದಿದೆ. ಶಂಕರಾಚಾರ್ಯ ಒಂದ್ ಕಡೆ ಹೇಳ್ತಾರೆ, ಶತಕೋಟಿ ಜನ್ಮ ಸುಕೃತೈಹಿ ಪುಣ್ಯೈರ್ವಿನ ಲಭ್ಯತೆ ಅಂತೇಳಿ. ನೂರು ಕೋಟಿ ಜನ್ಮ ಎತ್ತಿದ ಮೇಲೆ ಕೊನೆಯ ಜನ್ಮ ಮನುಷ್ಯ ಜನ್ಮಕ್ಕೆ ನಾವು ಬಂದು ತಲುಪಿದೀವಿ. ಜಂತೂನಾಂ ನರಜನ್ಮ ದುರ್ಲಭಂ. ಎಲ್ಲಾ ಜಂತುಗಳಿಗಿನ್ನ ಶ್ರೇಷ್ಠವಾದಂತಹ ಜನ್ಮ ಯಾವುದಾದಿದ್ರೆ ಮನುಷ್ಯ ಜನ್ಮ.
ಈ ಮನುಷ್ಯ ಜನ್ಮದಲ್ಲಿ ನಾವೆಲ್ಲ ಹುಟ್ಟಿದೀವಿ.
ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಮಾತನಾಡಿ, ವಾರಕ್ಕೊಮ್ಮೆಯಾದರೂ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಪಡೆಯೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗಲಿದೆ ಎಂದರು. ಗ್ರಾಮಗಳಲ್ಲಿರುವ ದೇವಸ್ಥಾನಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡುವುದು ದೇವಸ್ಥಾನ ಸಮಿತಿಯ ಜವಾಬ್ದಾರಿಯಾಗಿರುತ್ತದೆ. ಆದ್ರಿಂದ ಸಮಿತಿಗಳು ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ಹೇಳಿದರು.
ನೀವು ಹೇಳ್ದಂಗೆ ಈ ದೇವಸ್ಥಾನಕ್ಕೆ ದಾನ ಮಾಡಿರೋದು, ಪಾಪ ಕಷ್ಟದಲ್ಲಿದ್ದಾಗ ನಿಮ್ ಕೈ ಜೋಡಿಸಿರೋಂಥ ಎಲ್ಲ ಮಹಾನ್ ಭಕ್ತಾದಿಗಳು. ದೇವಸ್ಥಾನ ಕಟ್ಟೋದು ಸುಲಭ, ದುಡ್ಡು ಕೊಡೋದು ಸುಲಭ, ಮಾತ್ರ ಅದನ್ನ ಮೇಂಟೆನೆನ್ಸ್ ಮಾಡಿ ದಿನನಿತ್ಯ ಪೂಜೆ ಮಾಡಿ ಅರ್ಚಕರನ್ನ ನೇಮಕ ಮಾಡಿ ಅವ್ರನ್ನ ವ್ಯವಸ್ಥಿತವಾಗಿ ನೋಡ್ಕೊಳ್ಳೋದು ತುಂಬಾ ಕಷ್ಟ. ನಾನು ನನ್ನ ಒಂದಂತೂ ವಿನಂತಿ ನಿಮ್ಮ ಮೂದೋಳಿ ಗ್ರಾಮಸ್ಥರಿಗೆ, ನಾನು ದೇವ್ರ ಬಗ್ಗೆ ಜಾಸ್ತಿ ಮಾತಾಡಕ್ಕಂತೂ ಆ ಮೇಂಟೆನೆನ್ಸ್ ಹೆಂಗ್ ಮಾಡ್ಬೇಕು ಅಂತ ಅಷ್ಟೇ ಸೂಕ್ಷ್ಮವಾಗಿ ಮಾಡ್ಬೇಕಾಗತ್ತೆ. ಎಷ್ಟೋ ಕಡೆಲಿ ದೇವಸ್ಥಾನ ಕಟ್ಟಿದ ಜವಾಬ್ದಾರಿ ನಂತರ ಯಾರೂ ಜವಾಬ್ದಾರಿ ವಹಿಸ್ಕೊಳಕ್ ಇಷ್ಟ ಇರಲ್ಲ. ಯಾಕಂತಂದ್ರೆ ಆ ಆ ಇರಂತ ಆದಾಯದ ಪರಿಸ್ಥಿತಿಲಿ ಅದನ್ನ ಮೇಂಟೈನ್ ಮಾಡ್ಬೇಕು, ಅರ್ಚ ಅರ್ಚಕರಿಗೆ ಜವಾಬ್ದಾರಿಯಾಗಿ ಜಾಗನೂ ನೋಡ್ಬೇಕು, ಅವೆಲ್ಲ ನೋಡ್ಬೇಕಾದಾಗ ಈ ದೇವಸ್ಥಾನ ಒಂದು ಭಾರ ಆಗ್ಬಾರ್ದು ನಮ್ಮ ಊರುಗಳಿಗೆ. ಅಂದ್ರೆ ಆ ತಾಯಿ ಇರ್ಬೋದು, ಅವ್ರಿಗೆ ಕಟ್ಟೆ ಬಸವಣ್ಣವ್ರು ಇರ್ಬೋದು, ಗ್ರಾಮಸ್ಥರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಮಗೂ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ, ಅದೇ ರೀತಿಲಿ ನಮ್ಮ ಎರಡು ತಂಡದವ್ರು ಏನು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿರೋದು, ಇದಕ್ಕೆ ಇಲ್ಲೇ ನಿಮ್ ಕೆಲಸ ಮುಗಿಯೋದಿಲ್ಲ, ಇದಾದ್ರೂ ನಡೆಸ್ಕೊಂಡು ಹೋಗ್ತೀರಲ್ಲ. ನಮ್ಮ ಗ್ರಾಮಸ್ಥರು ದಿನನಿತ್ಯ ಅಲ್ಲಿ ಹೋಗಿ ಪೂಜೆ ಮಾಡಿ ಆ ದೇವ್ರ ಹತ್ರ ಒಂದ್ ಹತ್ತತ್ತು ನಿಮಿಷ ಕೂತ್ಕೊಂಡು ಆ ಆ ಆ ದೇವ್ರನ್ನ ಆಶೀರ್ವಾದ ಪಡ್ಕೊಂಡ ಸಂದರ್ಭದಲ್ಲಿ ಆ ದೇವಸ್ಥಾನ ಕಟ್ಟಿದ ಒಂದ್ ಸಾರ್ಥಕ ಆಗುತ್ತೆ ಅಂತ ಅದೊಂದು ರೀತಿಲಿ ನೀವೆಲ್ಲಾ ಊರವರು ಅದಕ್ಕೆ ವಾರಕ್ಕೆ ಒಂದ್ ದಿವಸನೋ ಎರಡ್ ದಿವಸ, ನೀವ್ ಹೇಳ್ದಂಗೆ ನಾವು ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲಾರು ಒಂದು ವರ್ಷಕ್ಕೆ ಒಂದು ದೊಡ್ಡ ಹಬ್ಬ ಕರೆದೇ ಹೆಚ್ಚು, ಆಮೇಲೆ ಏನೋ ಬಂದ್ರೂ ಹೆಚ್ಚು. ಅದಕ್ಕೋಸ್ಕರ ಊರವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ದೇವಸ್ಥಾನಗಳಲ್ಲಿ ದೇವರ ಆಶೀರ್ವಾದ ಪಡ್ಕೋತಾ ಇರ್ಬೇಕು. ವಾರಕ್ಕೆ ಒಂದ್ ದಿವಸ ಆದ್ರೂ ನಮ್ಮ ಗ್ರಾಮಸ್ಥರು ಅಲ್ಲಿ ಹೋಗಿ ಆ ದೇವರಿಗೆ ಒಂದು ಆಶೀರ್ವಾದ, ನಾನು ಒಂದ್ ಕೈ ಮುಗಿದಂತ ಸಂದರ್ಭದಲ್ಲಿ ಊರಿಗೆ ಒಂದು ಒಳ್ಳೆ ರೀತಿಲಿ ಆಗತ್ತೆ. ಈ ಭಾಗದಲ್ಲಿ ಮದ್ಲಾಪುರ ಗ್ರಾಮಸ್ಥರಾಗಿರ್ಬೋದು.
ಕಾರ್ಯಕ್ರಮದಲ್ಲಿ ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕ ಹರಪಳ್ಳಿ ರವೀಂದ್ರ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿಪಿ ಪುಟ್ಟರಾಜು, ಪ್ರಮುಖರಾದ ಭರತ್ ಕುಮಾರ್, ಕಳಲೆ ಕೃಷ್ಣೇಗೌಡ, ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷ ಗಿರೀಶ್, ತಾಲೂಕು ಯುವ ವೇದಿಕೆ ಅಧ್ಯಕ್ಷ ಸುರೇಶ್ ಚಕ್ರವರ್ತಿ, ಬಾಗೇರಿ ಮಧು, ಎಂಪಿ ದಿನೇಶ್, ರೋಹಿತ್, ಪ್ರವೀಣ್, ಹಂಡ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಧಾ, ದೇವಸ್ಥಾನ ಸಮಿತಿಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಇದ್ದರು. ಸಭಾ ಕಾರ್ಯಕ್ರಮಕ್ಕೂ ಮುನ್ನ ಮುಂಜಾನೆ ನಾಲ್ಕರಿಂದ ಹತ್ತು ಗಂಟೆಯವರೆಗೆ ವಿವಿಧ ಪೂಜಾ ಕಾರ್ಯ, ಹೋಮ ಹವನ ನಡೆದವು. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಪ್ರಸಾದ ಸ್ವೀಕರಿಸಿದರು.